ಕೋಮಲ್ ನಿರ್ದೇಶಕ ಸ್ಥಾನಗಳಿಗೆ ಏನು ಇವತ್ತು ಚುನಾವಣೆ ನಡೀತು, JDS ಪಕ್ಷದ NDA ಅಭ್ಯರ್ಥಿಗಳಾದ ಮುಳಬಾಗಿಲಲ್ಲಿ ಎರಡು ಕ್ಷೇತ್ರ ಮತ್ತು ಕೋಲಾರಲ್ಲಿ ಎರಡು ಕ್ಷೇತ್ರ ಗೆದ್ದಿದೆ. ಇನ್ನು ನಾಲ್ಕು ಗೆಲ್ಲಬೇಕಾಗಿತ್ತು, ಬಹಳ ಕಡಿಮೆ ಅಂತರದಲ್ಲಿ ಒಂದು ಎರಡು ಹೋಗಿದೆ. ಬಟ್ ಯಾರ್ಯಾರು ಈ ಚುನಾವಣೆಯಲ್ಲಿ ಕೆಲಸ ಮಾಡಿದ್ದಾರೆ, ಎಲ್ಲ ನಾಯಕರಿಗೆ, ಕಾರ್ಯಕರ್ತರಿಗೆ ಎಲ್ಲರಿಗೂ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಸಮೃದ್ಧಿ ಮಂಜುನಾಥ್ ಅವರು ಮತ್ತು ಮುಳಬಾಗಿಲು ಕ್ಷೇತ್ರದ ನಾಯಕರು ಎಲ್ಲರೂ ಇಬ್ಬರು ಡೈರೆಕ್ಟರ್ಸ್ನ ಗೆಲ್ಸ್ಕೊಂಡ್ ಬಂದಿದ್ದಾರೆ. ಹಾಗೆ ಕೋಲಾರಲ್ಲಿ ಒಂದು ಎರಡು ಗೆದ್ದಿದೆ, ಇನ್ನೆರಡು ಸೋತಿದ್ದೀವಿ. ಒಳ್ಳೆಯ ಆಡಳಿತ ಕೊಡೋಕ್ಕೆ ಏನು ನಮ್ಮ ಕಡೆಯಿಂದ, ಪಕ್ಷದ ವತಿಯಿಂದ ಏನೇನು ಆಗಬೇಕಾಗಿದೆ, ಎಲ್ಲ ಕೆಲಸ ಮಾಡೋಕ್ಕೆ ಸಿದ್ಧವಾಗಿದೆ.
ಮುಳಬಾಗಿಲಿಂದ ಮೂರು ಅಭ್ಯರ್ಥಿಗಳು ಮಹಿಳೆಯರು ಸೇರಿ ಮೂರು ಮೂರು ಗೆದ್ದಂದ್ರೆ ಇವತ್ತು ಮಹಿಳೆಯರು ಅದಕ್ಕೆ ಏನು ಕಾರಣ ಆಗಿದೆ?
ಮಹಿಳೆಯದು ಸ್ವಲ್ಪ ಮಿಸ್ ಆಯ್ತು, ಅದು ಏನು ಅಂತ ಇನ್ನೂ ಸ್ವಲ್ಪ ಇದಾಗಿದೆ. ಗ್ಯಾರಂಟಿ ಗೆದ್ದೇ ಗೆಲ್ತೀವಿ ಮಹಿಳೆ ಅಂತ ನಿರೀಕ್ಷೆ ಇತ್ತು. ಎಲ್ಲ ಒಂದು ಕಡೆ ಮಿಸ್ ಹೊಡೆದಿದೆ ಅಂತ ನಮಗೆ ಅನಿಸಿಕೆ.